ನಾನಾರಂಬುದು ನಾನಲ್ಲೋ, ನಾ ಅಂಬುದೇ ನಾ ಅಲ್ಲ. ಸ್ವಾಮೀಜಿಗಳಿಗೆ, ಸನ್ಯಾಸಿಗಳಿಗೆ, ಪಂಡಿತ ಪಾಮರರಿಗೆ, ಋಷಿಗಳಿಗೆ, ಮುನಿಗಳಿಗೆ ನಾನು ಅನ್ನುವುದು ಇರಬಾರ್ದು. ನಾ ಜ್ಞಾನಿ ಅನ್ನುವ ಗರ್ವ ಇರಬಾರ್ದು. ಕೆಲವು ಜನ ಪಂಡಿತ ಪಾಮರರು ನಾನೇ ವೇದಶಾಸ್ತ್ರ ಅಧ್ಯಯನ ಮಾಡಿದವನು, ನಾನೇ ಪಂಡಿತ ಅಂತ ಗರ್ವದಲ್ಲಿರ್ತಾರೆ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನೆಲ್ಗೆ ಸ್ವಾಗತ. Hubballi Siddharoodha ಸ್ವಾಮಿಗಳು ತಮ್ಮ ಗುರುಗಳಾದಂಥ ಗಜದಂಡ ಸ್ವಾಮಿಗಳ ಆಶ್ರಮದಲ್ಲಿ ಇರ್ತಾಯಿದ್ರು. ಬೆಳಿಗ್ಗೆ ಮಠದಲ್ಲಿ ಗಜದಂಡ ಸ್ವಾಮಿಗಳು ಶಿಷ್ಯರಿಗೆ ಉಪನಿಷತ್ತನ್ನು ತಿಳಿಸ್ಕೊಡ್ತಾ ಇದ್ರು. ಅಲ್ಲಿ ಗುರುಗಳು ಪೀಠದ ಮೇಲೆ ಕುಳಿತಿದ್ರು, ಶಿಷ್ಯರೆಲ್ಲ ಕೆಳಗಡೆ ಕೂತಿದ್ರು, ಜ್ಞಾನವನ್ನು ನೀಡ್ತಾ ಇದ್ರು. ಬಹಳ ಸಂತೋಷದಿಂದ ಎಲ್ಲರೂ ಆಧ್ಯಾತ್ಮಿಕದಿಂದ ಕೂಡಿದ್ರು. ಆ ಹೊತ್ತಿಗೆ ಸುರಪುರದ ಆಸ್ಥಾನದ ವಿದ್ವಾಂಸನೆನಿಸಿದಂಥ ಒಬ್ಬ ಸುಬ್ಬಯ್ಯ ಶಾಸ್ತ್ರಿ ಗರ್ವದಿಂದ ಧಾವಿಸಿ ಬಂದ್ಬಿಟ್ಟ. ಶಾಸ್ತ್ರಿಗಳು ಬಹುಕಾಲ ಕಾಶಿಯಲ್ಲಿದ್ದುಕೊಂಡು ಸಂಸ್ಕೃತ ಓದಿದ್ರಂತೆ. ದೊಡ್ಡ ಪಂಡಿತರೆಂದು ಜನ ಅವರನ್ನು ಗೌರವಿಸ್ತಾ ಇದ್ರು. ಇಂಥ ಘನ ವಿದ್ವಾಂಸರನ್ನ ಗಜದಂಡ ಸ್ವಾಮಿಗಳ ಬಳಿಯಲ್ಲಿ ಬಂದು ಕುಳಿತಿದ್ರು. ಆಗ ಆ ಸುಬ್ಬಯ್ಯ ಶಾಸ್ತ್ರಿ ಗರ್ವದಿಂದ ಗಜದಂಡ ಸ್ವಾಮಿಗಳಿಗೆ, ಏನು ಸ್ವಾಮಿ ಇದು, ಶಿಷ್ಯರಿಗೆ ಯಾವ ಶಾಸ್ತ್ರವ ನೀವು ತಿಳಿಸ್ತಾ ಇದ್ದೀರಿ, ಕುಂದಮವಿಲ್ಲದೆ ಪೇಳ್ತಾ ಇದ್ದೀರಿ, ನೀವೇನು ಶಾಸ್ತ್ರಿಗಳೋ, ನಿಮಗೇನು ಜ್ಞಾನವಿದೆಯೋ, ನೀವು ಅದಕ್ಕೆ ಅರ್ಹರೋ, ನೀವು ಯಾವ ಜಾತಿಯವರು ಅಂತ ಗರ್ವದಿಂದ ಕುಹಕಿಸಿ ಮಾತಾಡ್ಬಿಟ್ರು. ಗಜದಂಡ ಸ್ವಾಮಿಗಳು ಬಹಳ ಶಾಂತಿಯಿಂದ, ಸುಬ್ಬಯ್ಯ ಶಾಸ್ತ್ರಿಗಳೇ, ಇದು ಉಪನಿಷತ್ತಿನ ಬೋಧೆಯನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರು. ಆಗ ಮತ್ತ ಸುಬ್ಬಯ್ಯ ಶಾಸ್ತ್ರಿ, ಉಪನಿಷತ್ತದ ಅರ್ಥವೇ ಗೊತ್ತಿಲ್ಲ ನಿಮಗೆ, ನುಚ್ಚು ಮಜ್ಜಿಗೆ ಸುರಿದು ಬುದ್ಧಿ ಮೊಂಡಾದ ಸ್ವಾಮೀಜಿಗಳು ನೀವು, ಇವರ ತೊಗಲಿಗೆ ಎಲ್ಲಿ ಸಂಸ್ಕೃತಿ ವಿದ್ಯೆ ಹತ್ತಬೇಕು, ಇವರಿಗೆ ಸಂಸ್ಕೃತ ಕಲಿಸಿದವರು ಯಾರು ಅಂತ ಅಸಡ್ಡ ಭಾವನೆಯಿಂದ ಅವರಿಗೆ ಕೀಳು ನುಡಿಯನ್ನಾಡಿಬಿಟ್ರು. ಅಂದರೆ ಶಾಸ್ತ್ರಿಯಾದಂಥ ನಾನೇ ಪಂಡಿತ ಪಾಮರ, ನೀವು ಅದಕ್ಕೆ ಅರ್ಹರಲ್ಲ, ಉಪನಿಷತ್ತು ಓದಲಿಕ್ಕೆ ನೀವು ಅರ್ಹರಲ್ಲ, ನಿಮ್ಮ ಜಾತಿಯವರು ಅರ್ಹರಲ್ಲ, ನೀವು ಯಾವ ಸ್ವಾಮಿ, ನೀವು ಯಾವ ಪಂಡಿತರು, ನೀವು ಯಾವ ಗುರುಗಳು, ನೀವು ಯಾರು ಶಿಷ್ಯರು ಅಂತ ಅವರು ಕುಹಕವಾಡಿದರು. ಆಗ ಸುಬ್ಬಯ್ಯ ಶಾಸ್ತ್ರಿ ಮತ್ತೆ ನಗ್ತಾ ಹೇಳ್ತಾರೆ, ಕೇಳಿ ಸ್ವಾಮಿ, ಈ ಉಪನಿಷತ್ತನ್ನು ಪೇಳುವ ಕೇಳುವಾಧಿಕಾರ ಬ್ರಾಹ್ಮಣರಾಗಲಿದಲ್ಲದೆ ಅನ್ಯ ಶೂದ್ರಾದಿಗಳಿಗಲ್ಲ ಅಂತ ಹೇಳ್ಬಿಟ್ರು. ಕೇವಲ ನಮ್ಮಂಥವರಿಗೆ ಮಾತ್ರ ಅದಕ್ಕೆ ಅಧಿಕಾರ ಇರೋದು, ನಿಮ್ಮಂಥವರಿಗೆ ಅಧಿಕಾರ ಇಲ್ಲ ಅಂತ ಹೇಳ್ಬಿಟ್ರು. ಹೆಮ್ಮೆಯಿಂದ ನುಡಿದಂಥ ಶಾಸ್ತ್ರಿಗಳು, ಉಪನಿಷತ್ತನ್ನು ಹೇಳುವ ಮತ್ತು ಕೇಳುವ ಅಧಿಕಾರ ಕೇವಲ ನಮ್ಮಂಥ ಜಾತಿಯವರಿಗೆ ಮಾತ್ರ ಇದೆ, ಅನ್ಯ ಜಾತಿಯಾದಂಥ ನಿಮ್ಮಂಥವರಿಗೆ ಇಲ್ಲ, ಶೂದ್ರರಿಗೆ ಇಲ್ಲ. ಆ ಅಧಿಕಾರ ವಿದ್ವತ್ತು ಬರಬೇಕು ಅಂದರೆ ನಿಮಗೆ ಸಾಧ್ಯ ಇಲ್ಲ, ಅದು ನಮಗೆ ಮಾತ್ರ ಅಂತ ಜಂಬದಿಂದ ಆಡಿಬಿಟ್ರು.
ಅದರ ಮೂಲದ ಶಬ್ದಾರ್ಥವೇ ನಿಮ್ಗೆ ಗೊತ್ತಿಲ್ಲ, ಉಪನಿಷತ್ತಂದರೆ ಗೊತ್ತಿಲ್ಲ. ನೀವು ಉಪನಿಷತ್ತನ್ನು ಹೇಳುತ್ತಿರುವಿರಿ ಅಂತ ಏನು ಹೇಳ್ತಾ ಇದ್ದೀರಿ? ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಸುಳ್ಳನ್ನು ಬೋಧನೆ ಮಾಡ್ತಾ ಇದ್ದೀರಾ, ಮೂರ್ಖರನ್ನು ಮಾಡ್ತಾ ಇದ್ದೀರಾ ಶಿಷ್ಯರಿಗೆ ಅಂತ ಸುಬ್ಬಯ್ಯ ಶಾಸ್ತ್ರಿ ಗಜದಂಡ ಸ್ವಾಮಿಗಳಿಗೆ ಹೇಳಿಬಿಟ್ರು. ಇಷ್ಟೆಲ್ಲ ಮಾತಾಡ್ತಿರ್ಬೇಕಾದ್ರೆ ಗಜದಂಡ ಸ್ವಾಮಿಗಳು ಮೌನವಾಗಿದ್ದರು. ಗಜದಂಡ ಸ್ವಾಮಿಗಳು ಶಾಂತವಾಗಿ ಹೇಳ್ತಾರೆ, ಸುಬ್ಬಯ್ಯ ಶಾಸ್ತ್ರಿಗಳೇ, ನೀವು ಮಹಾನ್ ಪಂಡಿತರು, ಪಾಮರರು, ನಿಮ್ಮಷ್ಟು ಜ್ಞಾನ ನಮ್ಮಲ್ಲಿ ಇರಲಿಕ್ಕಿಲ್ಲ. ಆದರೆ ನಾವು ಕೂಡ ಉಪನಿಷತ್ತನ್ನು ಓದಿದ್ದೀವಿ, ನಾವು ವೇದ ಅಧ್ಯಯನ ಓದಿದ್ದೇವೆ, ಹಾಗೆಯೇ ಶರಣರ ವಚನವನ್ನು ಓದಿದ್ದೇವೆ, ಎಲ್ಲ ತತ್ವ ಗ್ರಂಥಗಳನ್ನು, ಅಧ್ಯಾತ್ಮ ಗ್ರಂಥಗಳನ್ನು ನಾವು ಓದಿದ್ದೇವೆ, ನಮ್ಮ ಶಿಷ್ಯರಿಗೂ ನಾವು ಕಲಿಸಿದ್ದೇವೆ. ಬಹಳ ವಿನಯದಿಂದ ಹೇಳಿದರು. ಮತ್ತೆ ಸುಬ್ಬಯ್ಯ ಶಾಸ್ತ್ರಿ, ನಿಮ್ಮ ಜಾತಿಯವರಿಗೆ ಇದಕ್ಕೆ ಹೇಳಲು ಅರ್ಹತೆ ಇಲ್ಲ, ನೀವೆಲ್ಲರೂ ಕೀಳರು, ಕೇವಲ ಏನಿದ್ದು ನಮ್ಮಂಥ ಶಾಸ್ತ್ರಿಗಳಿಗೆ ಮಾತ್ರ ಅದಕ್ಕೆ ಅರ್ಹರು ನಾವು ಅಂತ ಮತ್ತೆ ಗರ್ವದಿಂದ ನುಡಿದುಬಿಟ್ರು ಆ ಸುಬ್ಬಯ್ಯ ಶಾಸ್ತ್ರಿ. ಸುಬ್ಬಯ್ಯ ಶಾಸ್ತ್ರಿಯ ಕೊಂಕು ನುಡಿಯನ್ನು ಕೇಳಿದಂಥ ಸಿದ್ಧರು ಅಲ್ಲೇ ಕುಳಿತಿದ್ರು ಗುರುವಿನ ಎದುರುಗಡೆ. ಮನಕ್ಕೆ ಚುಚ್ಚಿಬಿಡ್ತು. ಆಗ ಸಿದ್ಧರು ಗುರುಗಳ ಪಾದದಲ್ಲಿ ಮಣಿದರು. ಯಪ್ಪ ದೇವ ಗಜದಂಡ ಸ್ವಾಮಿಗಳೇ, ತಾವು ಅಪ್ಪಣೆ ಮಾಡಿದರೆ ನಾನು ತಮ್ಮ ಶಿಷ್ಯನಾದಂಥ ಸಿದ್ಧ ಈ ಸುಬ್ಬಯ್ಯ ಶಾಸ್ತ್ರಿ ಜೊತೆಗೆ ಚಂದವಾದ ನಾಲ್ಕು ಮಾತನಾಡುವೆನು. ಭಯಭಕ್ತಿಯಿಂದ ಕೇಳಿದರು. ಗುರುಗಳು ಅಂದರು, ಅಪ್ಪಣೆ ಕೊಟ್ಟರು. ಹಾಗೆ ಹೇಳಿದರು, ಸುಬ್ಬಯ್ಯ ಶಾಸ್ತ್ರಿಗಳೇ, ನಾನು ಏನು ಕಲಿಸಿದ್ದೀನಿ ಅನ್ನೋದು ನನ್ನ ಶಿಷ್ಯನೇ ಹೇಳ್ತಾನೆ, ಕೇಳಿ ಅಂತ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಗಜದಂಡ ಸ್ವಾಮಿಗಳು ಹೇಳಿದರು. ಆಗ Siddharoodha ಗಜದಂಡ ಸ್ವಾಮಿಗಳಿಗೆ ಉಪನಿಷತ್ತನ್ನು ಬೋಧನೆ ಮಾಡ್ತಾರೆ. ಯಾವ ರೀತಿ ಉಪನಿಷತ್ತು ಬೋಧನೆ ಮಾಡಿದರು, ಅವರ ಹತ್ರ ಎಷ್ಟು ಜ್ಞಾನವಿತ್ತು, Siddharoodha ಮಾತನ್ನು ಕೇಳಿದಂಥ ಗಜದಂಡ ಸ್ವಾಮಿಗಳು ಮತ್ತು ಸುಬ್ಬಯ್ಯ ಶಾಸ್ತ್ರಿಗಳು ಏನು ಮಾಡಿದರು, ಸುಬ್ಬಯ್ಯ ಶಾಸ್ತ್ರಿ ಆಮೇಲೆ ಯಾವ ರೀತಿ ಉತ್ತರ ನೀಡಿದ, Siddharoodha ಸುಬ್ಬಯ್ಯ ಶಾಸ್ತ್ರಿಯ ನಡುವಿನ ಸಂವಾದ ಹೇಗಿತ್ತು, ಅದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಈ ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. Siddharoodha ಚರಿತ್ರೆ ಎಲ್ಲ ವಿಡಿಯೋಗಳಿವೆ, ಅವುಗಳನ್ನು ತಾವು ವೀಕ್ಷಿಸಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.